ಚಿಕನ್ ಅಂಗಡಿಯವ್ರು ಅಲ್ಲೆಲ್ಲ ತಂದು ಹೋಗಿದ್ದಾರೆ ಸರ್.
ಅದನ್ನು
ಕಾಕ, ನಿಮ್ಮ ಹೊಲನೂ ಆ ಕಡೆ ಬರ್ತಾವ್ರಿ ಕಾಕಾರಿ.
ಇಲ್ಲಿ ಇವ್ರು ಒಂದ ಚಿಕನ್ ಅಂಗಡಿ ಹೇಳ್ಬೇಡ್ರಿ ಸರ್,
ಅಲ್ಲೆಲ್ಲ ಅಲ್ಲಿ ಕೆನಾಲ್ ರೋಡ್ನಲ್ಲಿ ಬಂದು ಒಸಿತಾ ಇದ್ದಾರೆ.
ಹಾಂ
ಎಲ್ಲರಿಗೂ ಹೇಳಿ ಬಂದ್
ಅದಕ್ಕೆ ಅದನ್ನು ನಾನು ಮಾಡಿಸ್ತೇನೆ, ನಾನು ಆ್ಯಕ್ಷನ್ ತಾಣಿಸ್ತೇನೆ.
ಇಲ್ಲ ಸರ್,
ಹಾಂ,
ಬೇರೆ ಹಿಡಿತೇಳ್ರಿ ಅವ್ರಿಗೆ.
ಲಾಸ್ಟ್
ಹೆಲ್ತ್ ಇನ್ಸ್ಪೆಕ್ಟರ್ ನೋಡ್ರಪ್ಪ, ಕೇಸ್ ಬುಕ್ ಮಾಡಿಬಿಡ್ರಿ ಅಷ್ಟೇ.
ಸರ್ ನೋಡ್ರಿ ಸರ್,
ಹಾಂ, ನಿಮಗೆ ಎಷ್ಟು ಹೇಳಿದ್ರೆ ಇದಾಗಲ್ಲ ಮೇಡಮ್ ಅವ್ರು, ಹೇಳ್ತೀನಿ ಕೇಸ್ ಬುಕ್ ಮಾಡ್ರಿ, ರೆಸಲ್ಯೂಷನ್.
ಕೆನಾಲ್ ರೋಡಿಗೆ ನೋಡ್ರಿ, ಬೈಪಾಸ್
ಒಂದೇ ಹೇಳ್ತೀನಿ ಕೇಳ್ರಪ್ಪ, ನೀವು ಸ್ಟಾಫ್ ನೆಟ್ಟ ಕೆಲಸ ಮಾಡಲ್ಲ, ನಾನು ರೆಸಲ್ಯೂಷನ್ ಮಾಡಿಸ್ಬಿಟ್ಟು ರಿಲೀವ್ ಮಾಡಿಸ್ಬಿಡ್ತೀನಿ.
ನಮ್ದೇನು ವೆಹಿಕಲ್ ಹೋಗುತ್ತೆ ಸರ್ ಎಲ್ಲ.
ನಾ ಒಂದೇ ಹೇಳ್ತೀನಿ, ಸಾರ್ವಜನಿಕರ ಕೆಲಸಗಳು ಸರಿಗೆ, ನಿಮ್ದು ಒಂದೇ ಸೆಕ್ಷನ್ ಅಲ್ಲ, ರೆವಿನ್ಯೂ ಸೆಕ್ಷನ್ ಅಲ್ಲೂ ಅನಗತ್ಯವಾಗಿ ಕಿರುಕುಳ ಆಗ್ತೈತೆ ಪಬ್ಲಿಕ್ಕಿಗೆ.
ಈವ್ನಿಂಗ್ ಚಿಕನ್
ನೀವೇನಾದ್ರೂ ಹಿಂಗೆ ಮಾಡ್ರೆ ಪಬ್ಲಿಕ್ ನಾನು ಕೌನ್ಸಿಲ್ ಮಾಡಿ ರೆಸಲ್ಯೂಷನ್ ಮಾಡಿಬಿಟ್ಟು ಆಕ್ಟ್ ಪ್ರಕಾರ ರಿಲೀವ್ ಮಾಡಿಸ್ತೀನಿ.
ಸರ್. ಮೊನ್ನೆ ಹೋದ 15 ದಿವಸ
ಸಾರ್ವಜನಿಕರ ಅನಗತ್ಯ ತೊಂದರೆ ಆಗ್ತಾ ಇದಾವೆ.
ಚಿಕನ್ ಡೈಲಿ ಇರುತ್ತೆ ಸರ್, ಈವ್ನಿಂಗ್ ಗಾಡಿ ಹೋಗುತ್ತೆ.
ಏ ಇರ್ತೈತಿ ಮರ, ಅವ್ರಿಗೆ ಕುಟ್ಯಾಗ ತಂದಿರ್ತೈತಲ್ಲ, ಹಾಕಿದ ಹೋಗಿರ್ತಾರ ತಂದ.
ಇಲ್ಲ, ನಾನು ಗೊತ್ತ್ರಿ, ಒಂದು ಶ್ರೀಧರ್ ಅವರೇ ಒಂದು ನಿಮಿಷ ತಡ್ರಿ.
ಇನ್ನ ಸರ್ ಈಗ
ಊರು ನಾನು ಸುತ್ತೊಡ್ದಂಗೆ ನೀವು ಯಾರು ಸುತ್ತೊಡೆಯಲ್ಲ.
ಯಾರು
ಕೆನಾಲ್ ರೋಡ್ ಮೇಲೆ ಅದೆಷ್ಟು ಸರಿ ಹೋಗಿದಿರಿ? ಅಲ್ಲಿ ಸತ್ತರ್ದು ಬಂದಾಕಿರ್ತ ಸತ್ ಪ್ರಾಣಿ ಬದುಕಿದ ಸತ್ ಮೇಲೆ ತಡಿ ಬೆಡ್ಡು ಎವ್ರಿಥಿಂಗ್ ಅಲ್ಲೇ ಇದಾವೆ. ಆ ಕೋಳಿದು ಅಲ್ಲೇ ಐತೆ, ಅದು ಇನ್ನೊಂದು ಯಾವುದೋ ಫ್ಯಾಕ್ಟ್ರಿದು ಲಿಕ್ವಿಡ್ ಬರುತ್ತಲ್ಲ ಶುಗರ್ ಫ್ಯಾಕ್ಟ್ರಿದು, ಅದನ್ನು ಅಲ್ಲೇ ಹಾಕ್ಯಾರೆ.
ಹಾಂ ಹೌದು ಸರ್, ಮಳಿ ಮಳಿ ಸರ್,
ಹಾಂ,
ಮಳ್ಳಿ ಮಳ್ಳಿ.
ಕೆನಾಲ್ ರೋಡ್ ರೋಡಿಗೆ ಬೈಪಾಸ್.
ಒಬ್ರನ್ನು ನೋಡಿಲ್ಲ. ಊರು ಸುತ್ರಿ ಅಂತ ಹೇಳ್ತೀವಿ. ನಾನು ಅದೇ ಹೇಳ್ತೀನಿ, ರೆಸಲ್ಯೂಷನ್ ಮಾಡಮ್ಮ. ಯಾರು ಸಾರ್ವಜನಿಕರ ಕೆಲಸ ಮತ್ತು ಇದ್ರ ನಿರ್ಲಕ್ಷ್ಯತೆ ಮಾಡ್ತಾರೋ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ಮಾಡಿ as per the act relieve ಮಾಡೋಕೆ ಇದು ಮಾಡಿಬಿಡ್ರಿ.
ಸರ್, ಅದು ಆ್ಯಪ್ ಬಗ್ಗೆ ಎಲ್ಲರಿಗೂ ಒಮ್ಮೆ ತಿಳಿಸ್ಕೊಟ್ಬಿಡ್ರಿ.